ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ JDS ನಾಯಕನ ರೌಡಿಸಂ, ಕಾಂಗ್ರೆಸ್ ಬೆಂಬಲಿಗರಿಗೆ ಲಾಂಗ್ ತೋರಿಸಿ ಬೆದರಿಸಿದ ಜೆಡಿಎಸ್ನ ಮುಖಂಡ. ಚುನಾವಣಾ ಪ್ರಚಾರ ಮಾಡಿದ್ರೆ ಕತ್ತರಿಸ್ ಹಾಕ್ತೀನಿ ಅಂತ ಹುಷಾರ್ ಅಂತ ಹೇಳಿದ್ದಾರೆ. ಚಿಂತಾಮಣಿಯ ಕೋನಪಲ್ಲಿ ಗ್ರಾಮದ JDS ಲೀಡರ್ ಶ್ರೀನಿವಾಸ ರೆಡ್ಡಿ ಈ ರೀತಿಯಾಗಿ ಆವಾಜನ್ನ ಹಾಕಿರುವಂತದ್ದು. ಗ್ರಾಮದಲ್ಲಿ ನಡೀತಾ ಇದ್ದ ಪಲ್ಲಕ್ಕಿ ಉತ್ಸವದಲ್ಲಿ ಲಾಂಗ್ ಹಿಡಿದು ಬೆದರಿಕೆಯನ್ನ ಹಾಕಿದ್ದಾರೆ ಶ್ರೀನಿವಾಸ್ ರೆಡ್ಡಿ. ಕೋದಂಡಸ್ವಾಮಿ ಜಾತ್ರಾ ಮಹೋತ್ಸವ ಹಿನ್ನೆಲೆ ಪಲ್ಲಕ್ಕಿ ಉತ್ಸವ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಈ ತರದೊಂದು ವರ್ತನೆಯನ್ನ ಪ್ರದರ್ಶಿಸಿದ್ದಾರೆ JDS ಮುಖಂಡ ಕೆವಿ ಶ್ರೀನಿವಾಸ ರೆಡ್ಡಿ. ಕೆವಿಎಸ್ ಅಂತ ಕರೀತಾರೆ ಅವರನ್ನು. ಅವರಿಂದ ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡಲಾಗಿದೆ. ಕಲ್ಯಾಣ್ ರೆಡ್ಡಿ ಹಾಗೂ ಆತನ ಕುಟುಂಬದವರನ್ನ ಅಟ್ಟಾಡಿಸಿ ಬೆದರಿಸಿದ್ದಾರೆ ಕೆವಿ ಶ್ರೀನಿವಾಸ ರೆಡ್ಡಿ. ಶ್ರೀನಿವಾಸ ರೆಡ್ಡಿ ವಿರುದ್ಧ ಪ್ರಾಣ ಬೆದರಿಕೆ ದೂರನ್ನ ದಾಖಲಿಸಿದ್ದಾರೆ ಕಲ್ಯಾಣ್ ಕುಮಾರ್. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆಗೆ ದೂರು ಕೂಡ ದಾಖಲಾಗಿದೆ. ಎಸ್ ನೋಡಿ, ಅವಾಜನ್ನ ಹಾಕಿರುವಂತದ್ದು ಎಲೆಕ್ಷನ್ ಹೊತ್ತಲ್ಲಿ. ಚುನಾವಣಾ ಪ್ರಚಾರವನ್ನ ಮಾಡಿದ್ರೆ ಕತ್ತರಿಸಾಕ್ಬಿಡ್ತೀನಿ ಹುಷಾರ್ ಅಂತ ಹೇಳಿದ್ದಾರೆ. ಕೈಯಲ್ಲಿ ಲಾಂಗ್ ಇಟ್ಕೊಂಡಿರೋ ಫೋಟೋವನ್ನ ನೀವು ಗಮನಿಸಿದ್ದೀರಾ. ಈ ಲಾಂಗ್ ಅನ್ನ ಹಿಡ್ಕೊಂಡು ಕತ್ತರಿಸಾಕ್ಬಿಡ್ತೀನಿ ಅಂತ ಹೋಗಿದ್ದಾರೆ. ಕೋನಪಲ್ಲಿ ಗ್ರಾಮದ JDS ಲೀಡರ್ ಶ್ರೀನಿವಾಸ್ ರೆಡ್ಡಿ ಈ ರೀತಿಯಾಗಿ ಅವಾಜನ್ನ ಹಾಕಿರೋದು. ಪಲ್ಲಕ್ಕಿ ಉತ್ಸವ ನಡೀತಾ ಇತ್ತು, ಜನ ಎಲ್ಲ ಸೇರಿದ್ರು. ಈ ಸಂದರ್ಭದಲ್ಲಿ ಲಾಂಗ್ ಹಿಡಿದು ಬೆದರಿಕೆ ಹಾಕಿದ್ದಾರೆ. ಕೋದಂಡಸ್ವಾಮಿ ಜಾತ್ರಾ ಮಹೋತ್ಸವ ಇದ್ದಂತ ಹಿನ್ನೆಲೆಯಲ್ಲಿ ಪಲ್ಲಕ್ಕಿ ನಡೀತಾ ಇತ್ತಲ್ವಾ, ಅಲ್ಲಿಗೆ ಬಂದಿದ್ರು. ಸೊ ಆ ಸಂದರ್ಭದಲ್ಲಿ ಅವಾಜನ್ನ ಹಾಕಲಾಗಿದೆ. ಚುನಾವಣಾ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಒಬ್ಬ ನಾಯಕ ಈ ರೀತಿಯಾದಂತ ವರ್ತನೆಯನ್ನ ಮಾಡಿರೋದು, ಕೈಯಲ್ಲಿ ಲಾಂಗ್ ಅನ್ನ ಹಿಡಿದು. ಸೊ ಇದೀಗ ಪ್ರಕರಣ ಕೂಡ ದಾಖಲಾಗಿದೆ. ಬೆದರಿಕೆಯ ಆರೋಪದಡಿ ಪ್ರಕರಣವನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಕಾಂಗ್ರೆಸ್ ಬೆಂಬಲಿಗರಿಗೆ ಲಾಂಗ್ ತೋರಿಸಿ ಬೆದರಿಸಿರುವಂತದ್ದು.